ದಶಾಶು ಧಾವಂತೋಶ್ಲೀಲಶೀಲಾ ವಿತತ ಶಪಥ ಶಾಪಾ ಶಿವಾ ಶಾಂತಶೌರ್ಯಾಃ ತ್ವದ್ವ್ಯಾಖ್ಯಾ ಸಿಂಹನಾದೆ ಸಪದಿ ದದೃಶಿರೇ ಮಾಯಿ ಗೋಮಾಯವಸ್ತೆ. ಈ ಕಣ್ಣು ಕಟ್ಟು ಜಗತ್ತನ್ನ ಹೇಳುವಂತಹ ನರಿಗಳ ಸ್ವಭಾವದ ಮಂದಿ ತಮ್ಮ ಆಣೆ ಆಕ್ರೋಶಗಳಿಂದ ಸುಳ್ಳನ್ನೇ ಹೇಳಿ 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 ಒಳಗೆ ಕೊಳಕನ್ನು ಇಟ್ಟುಕೊಂಡರು. ಅವರ ಅನುಭವಕ್ಕದು ವಿರುದ್ಧ. ಅವರಿಗೆ ಹಸಿವಾಗ್ತಾ ಇರುತ್ತೆ, ಹಸಿವು ಸೀರಿ ತೀರಿದ್ದು ಸತ್ಯ. ಅವರಿಗೆ ಅತೃಪ್ತಿ ಕಾಡ್ತಾ ಇರುತ್ತೆ, ಅದು ತೃಪ್ತವಾಗಿ ಸಾಕು, ಇನ್ನು ಇನ್ನು ಬೇಡ, ಇನ್ನು ತಿನ್ಲಿಕ್ಕೆ ಆಗುದಿಲ್ಲ ಅನ್ನುವ ಭಾವ ಅನುಭವ ಸತ್ಯ. ಈ ಎಲ್ಲವನ್ನು ಸುಳ್ಳು ಅಂತ ಹೇಳುವ ಹುಸಿಗೊಂಡ ಎದೆಯೊಳಗಣ ಎಲ್ಲ ಅನುಭವಗಳ ಮೂಟೆಯನ್ನ ಹೊತ್ತುಕೊಂಡು ಸುಳ್ಳು ಅಂತ ಮತ್ತೆ ಸತ್ ಅದನ್ನೇ ಪ್ರತಿಪಾದಿಸುವ ನಾಚಿಕೆ ಕೆಟ್ಟವರು. ಅಂಥವರ ಆ ಕಿವಿಗೆ ನಿನ್ನ ಪ್ರವಚನದ ಸಿಂಹನಾದ ಬಿದ್ದಾಗ ಕಂಗೆಟ್ಟು ಸೊಕ್ಕಿಳಿದು ನರಿಯ ಹಾಗೆ ಊಳಿಡುತ್ತಾ ಒಳಗೊಳಗೆ ನನ್ನ ಎಲ್ಲ ಆಲೋಚನೆಗಳು ಅಡಿಮೇಲಾದವಲ್ಲ, ನನ್ನ ಚಿಂತನೆಗಳೆಲ್ಲ ಜನರಲ್ಲಿ ನಾನು ಯಾವ ರೀತಿ ಅವರನ್ನ ದಿಕ್ಕು ತಪ್ಪಿಸ್ಬೇಕು ಅಂತ ಅಂದುಕೊಂಡಿದ್ದೆ ಅದೆಲ್ಲ ಗೊತ್ತಾಗಿ ಹೋಯ್ತಲ್ವಾ ಅಂತ ಅದನ್ನ ಹೇಳಲಿಕ್ಕಾಗದೆ ಅಯ್ಯೋ ದೇಶ ಹಾಳಾಯ್ತು, ಧರ್ಮ ಹಾಳಾಯ್ತು, ಗುರುಗಳ ಮರ್ಯಾದೆ ಹಾಳು ಮಾಡ್ತಿದ್ದಾರೆ, ಇದೆಲ್ಲ ಅನರ್ಥಕ್ಕೆ ಕಾರಣ, ಇದು ಧರ್ಮದ ಆ ಕೆಟ್ಟ ವ್ಯಾಖ್ಯಾನ ಅಥವಾ ಪರಸ್ಪರ ಧರ್ಮವನ್ನ ತಿಕ್ಕಾಡುವ ದುಷ್ಟ ಪ್ರವೃತ್ತಿ ಅಂತೆಲ್ಲ ಕಿರುಚ್ತಾ ಯಾವ ದಿಕ್ಕಿಗೆ ಹೋಗ್ತಾ ಇದ್ದೇನೆ ಅಂತ ಗೊತ್ತಿಲ್ಲದೆ ಓಡ್ತಾ ಇರ್ತಾರೆ ಅನ್ನುವುದನ್ನ ಹಿಂದಿನ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಈಗ ಇದು ಕೇವಲ ಆಚಾರ್ಯರ ಅವತಾರದ ಕಾಲದ ಕಥೆ ಮಾತ್ರ ಅಲ್ಲ, ಇದು ಎಲ್ಲ ಕಾಲದಲ್ಲೂ ಈ ರೀತಿ ಬರ್ತಾನೆ ಇರ್ತಾರೆ. ಆಚಾರ್ಯರು ಕೂಡ ತನ್ನ ಮೂರು ಅವತಾರದಲ್ಲಿ ಇಂತಹ ಕಾರ್ಯಗಳನ್ನ ಮಾಡಿದ್ದಾರೆ ಅನ್ನೋದನ್ನ ಈ ಮುಂದಿನ ಪದ್ಯ ಹೇಳ್ತಾ ಇದೆ. ತ್ರಿಷ್ವಪ್ಯೇವಾವತಾರೇಶ್ವರಿಭಿರಪಗಣಂ ಹಿಂಸಿತೋ ನಿರ್ವಿಕಾರ ಸರ್ವಜ್ಞ ಸರ್ವಶಕ್ತಿ ಸಕಲ ಗುಣಗಣ ಪೂರ್ಣರೂಪ ಪ್ರಗಲ್ಭ ಸ್ವಚ್ಛ ಸ್ವಚ್ಛಂದ ಮೃತ್ಯು ಸುಖೈ ಸುಜನಂ ದೇವಕಿಂ ಚಿತ್ರಮತ್ರ ತ್ರಾತಾ ಯಸ್ಯ ತ್ರಿಧಾಮ ಜಗದುತಪಶಕಂ ಕಿಂಕರಾ ಶಂಕರಾದ್ಯಾಃ. ಮೂರು ಅವತಾರಗಳಲ್ಲಿಯೂ ಕೂಡ ನೀನು ಹಗೆಗಳನ್ನು ಕರುಣೆ ತೋರದೆ ಅವರು ಎಷ್ಟೇ ನಿನ್ನ ದಾರಿಗಡ್ಡ ನಿಂತರೂ ಅವರನ್ನ ಲೆಕ್ಕಕ್ಕೆ ತಗೊಳ್ಳಿಲ್ಲ, ಅವರಿಂದ ನೀನು ಡಿಸ್ಟರ್ಬ್ ಆಗ್ಲಿಲ್ಲ. ತ್ರಿಶ್ವ ತ್ರಿಷ್ವಪಿ ಅವತಾರೇಶು ಅರಿಭಿಹಿ ಶತ್ರುಗಳಿಂದ ಅಪಘೃಣಂ ಹಿಂಸಿತಃ, ಅವರು ನಿನ್ನನ್ನ ಎಷ್ಟು ಕ್ರೂರವಾಗಿ ನಾಶ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು ಕೂಡ ನೀನ್ ನಿರ್ವಿಕಾರ. ತುಂಬಾ ಒಳ್ಳೆಯ ಉಪಾಸನೆ ಇದು, ಬೇಕು ಯಾವಾಗ್ಲೂ ಈ ಅಂಶದ ಎಚ್ಚರ ನಮ್ಗೆ ಬೇಕು. ಎಲ್ಲ ಕಾಲದಲ್ಲೂ ಅಪಘೃಣಂ ಹಿಂಸಿತಃ ಅಪಿ ನಿರ್ವಿಕಾರ, ಕರುಣೆ ಕೆಟ್ಟು ನಿರ್ದಯವಾಗಿ ನಿನ್ನನ್ನ ಹಿಂಸೆ ಮಾಡಿದ್ರು ಕೂಡ, ಅಂದ್ರೆ ಅವ್ರಿಗೇನ್ ಹಿಂಸೆ ಮಾಡ್ಲಿಕ್ಕಾಗತ್ತೆ? ದೈಹಿಕವಾಗಿ ಆಗುದೇ ಇಲ್ಲ, ಆದ್ರೆ ಅವ್ರ ತಲೆಯಲ್ಲಿ ಮಾನಸಿಕವಾಗಿ ಮಾಡಬಹುದು ಅಂತ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂದ್ರೆ, ಯಾವುದು ಇಷ್ಟವೋ ಆ ವಸ್ತುವನ್ನ ಪುಡಿ ಮಾಡುದು ಅವ್ರ ಎದುರುಗಡೆ. ಅವರನ್ನ ಡೈರೆಕ್ಟ್ ಆಗಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂದಾಗ ಅವರು ಇಷ್ಟಪಟ್ಟ ವೇದಗಳನ್ನ ಅಪಚಾರ ಮಾಡಿ ಅದಕ್ಕೆ ತಪ್ಪರ್ಥ ಅಂತ ಹೇಳುದು. ಅವ್ರು ಇಷ್ಟಪಡುವಂತಹ ಭಗವಂತನನ್ನ ಗುಣಗಳಿಲ್ಲ ಅಂತ ಹೇಳುದು. ಅವ್ರು ಇಷ್ಟಪಡುವಂತಹ ಸಜ್ಜನರು ಸುಖವಾಗಿರ್ಬೇಕು ಅನ್ನುವ ಆಸೆಗೆ ಅವರಿಗೆ ತಪ್ಪರ್ಥ ಹೊಳೆಯುವ ಹಾಗೆ ಮಾಡಿ ಅವರನ್ನ ದಾರಿ ಕೆಡಿಸುವುದು. ಅವರೇ ಧರ್ಮದ ವಿರುದ್ಧವಾಗಿ ನಿಲ್ಲುವಂತೆ, ಅವರ ಕಾಲಬುಡಕ್ಕೆ ಅವರೇ ಕೊಡಲಿ ಇಟ್ಟು ಹಾಕಿಕೊಳ್ಳುವಂತೆ ಅನರ್ಥಗಳ ಚಿಂತನೆಯನ್ನೇ ಬಿತ್ತಿ ಲೋಕವನ್ನ ಅಧ್ವಾನ ಮಾಡುವುದು. ಇದೆಲ್ಲ ಅವರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಆ ಕರುಣೆಯ ಪರಾಕಾಷ್ಠೆ ಅನ್ನುವ ಹಾಗೆ ಭಗವಂತನನ್ನೇ ಪ್ರತಿನಿಧಿಸುವಂತಹ ವ್ಯಕ್ತಿತ್ವ ಪ್ರಾಣದೇವರದ್ದು. ಇಲ್ಲಾಂದ್ರೆ ಇಪ್ಪತ್ನಾಲ್ಕು ಗಂಟೆ ಉಸಿರಾಟವನ್ನ ನಮ್ಮ ಈ ಅನರ್ಥಗಳೆಲ್ಲ ಲೆಕ್ಕ ಹಾಕೊಂಡು ನಮ್ಗೇನಾದ್ರೂ ಈ ಜವಾಬ್ದಾರಿ ಯಾರಿಗೋ ಒಬ್ಬರ ಉಸಿರಾಟಕ್ಕೆ ನೀನ್ ಜವಾಬ್ದಾರಿ ನೋಡ್ಕೋ ಅಂತ ಹೇಳಿದ್ರೆ ಒಂದ್ ನಾಲ್ಕು ದಿವ್ಸ ನೋಡಿ, ಐದನೇ ದಿವ್ಸ ಏನಕ್ಕೆ ಬದುಕಿರ್ಬೇಕು ಪ್ರಾಣಿ, ಒಂದ್ ಒಳ್ಳೆ ಕೆಲಸ ಮಾಡಲ್ಲ, ಒಂದ್ ಲೋಕಕ್ಕೆ ಉಪಕಾರ ಇಲ್ಲ, ತಾನು ಕೂಡ ಉದ್ಧಾರ ಆಗುವ ದಾರಿ ಗೊತ್ತಿಲ್ಲ, ಹೇಳಿದ್ರು ಕೇಳುವಷ್ಟು ಬುದ್ಧಿವಂತಿಕೆ ಇಲ್ಲ, ಸ್ವಂತ ಆಲೋಚನೆ ಮೊದಲೇ ಇಲ್ಲ, ಇಂಥ ಮೂರ್ಖನಿಗೆ ಉಸಿರಾಟ ಮಾಡಿಸಿದ್ರೇನು ಬಿಟ್ರೇನು ಅಂತ ನಾವು ಕೈ ಚೆಲ್ಲಿ ಹೋಗ್ಬಿಡ್ತಿದ್ವಿ. ಬರೀ ಒಬ್ಬನ ಕೆಲಸಕ್ಕೇನೆ.
ಆದ್ರೆ ಎಷ್ಟು ತೊಡಕುಂಟಾದ್ರೂ ಕೂಡ ಪ್ರಾಣದೇವ ಈ ನಮ್ಮ ಬದುಕಿಗೆ ಆಸರೆಯಾಗಿ ಅಂಗೈಯಿಂದ ಮಗುವನ್ನು ಎತ್ತಿಕೊಂಡ ಹಾಗೆ ಎತ್ತಿಕೊಳ್ಳುವಷ್ಟು ಎತ್ತರದ ವ್ಯಕ್ತಿತ್ವ ನಿರ್ವಿಕಾರ ಸ್ವರೂಪದಿಂದ ಮಾಡುವಂತಹ ಆ ದೊಡ್ಡತನಕ್ಕೆ ಅವರಲ್ಲಿ ಅಂತಹ ಒಂದು ದೊಡ್ಡತನ ಬರ್ಲಿಕ್ಕೆ ಕಾರಣವಾದದ್ದೇನು ಅಂದ್ರೆ ಹೇಳ್ತಾರೆ, ಸರ್ವಜ್ಞ ಸರ್ವಶಕ್ತಿ ಸಕಲ ಗುಣಗಣಾಪೂರ್ಣ ರೂಪ ಪ್ರಗಲ್ಭ ಸ್ವಚ್ಛ ಸ್ವಚ್ಛಂದ ಮೃತ್ಯು ಸುಖಯಸು ಸುಜನಂ ದೇವಕಿಂ ಚಿತ್ರಮತ್ರ. ಈ ಪ್ರಾಣ ಬ್ರಹ್ಮಾಂಡದ ಒಳಗಿನ ಎಲ್ಲ ತಿಳುವಳಿಕೆಯನ್ನ ಅನಾಯಾಸವಾಗಿ ಹೊಂದಿದವನು. ಆಲೋಚನೆ ಸರ್ವವಿಷಯಕಂ ಜ್ಞಾನಂ. ಪ್ರಾಣನ ತಿಳುವಳಿಕೆ ಎಂಥದ್ದು ಅಂದ್ರೆ, ಯೋಚನೆ ಮಾಡಿದ್ರೆ ಯಾವ ಮೂಲೆಯ ಸಂಗತಿ ಬೇಕಿದ್ರೂ ಅವರ ಕಣ್ಣ ಮುಂದೆ ಬಂದು ಅದು ಹೇಗೆ ಅನ್ನುವ ಅಭಿಪ್ರಾಯ ಅವರಿಗೆ ಗೊತ್ತಾಗುತ್ತೆ. ಇದು ಪ್ರಾಣನ ಸರ್ವಜ್ಞತ್ವ. ಅಂದ್ರೆ ಈ ಹಿಂದಿನ ಸೃಷ್ಟಿ, ಮುಂದಿನ ಸೃಷ್ಟಿ, ಅದರ ಆ ಬ್ರಹ್ಮಾಂಡದ ಆಚೆಗಿನ ಪ್ರಪಂಚದ ವ್ಯವಸ್ಥೆಗಳು, ಅಂದ್ರೆ ಈ ಮೋಕ್ಷದ ಬಗ್ಗೆ ಅವರಿಗೆ ಗೊತ್ತಿದೆ. ಹೇಗೆ ಗೊತ್ತಿದೆ ಅಂದ್ರೆ ಕೇಳಿ ತಿಳಿದು ಗೊತ್ತಿದೆ, ಹೋಗಿ ನೋಡಿ ಗೊತ್ತಿಲ್ಲದೆ ಇದ್ರೂ ಕೂಡ ಆ ತಿಳುವಳಿಕೆ ಅವರಿಗೆ ಇದೆ. ಆದ್ರಿಂದ ಅವರನ್ನ ಸರ್ವಜ್ಞ ಅಂತ ಕರೆದು. ಯಾಕಂದ್ರೆ ಜೀವ ಲೋಕದಲ್ಲಿ ಇದರಷ್ಟು ತಿಳಿದ ಮತ್ತೊಂದು ಶಕ್ತಿಯೇ ನಮಗೆ ನೋಡ್ಲಿಕ್ಕೆ ಸಿಗುದಿಲ್ಲ. ಸಿಕ್ಕಿದ್ರೆ ಅವನದ್ದೇ ಕ್ಲಾಸ್ಮೇಟು ಬ್ರಹ್ಮ, ಅದು ಬಿಟ್ರೆ ಉಳಿದವರು ಯಾರೂ ಕೂಡ ಇಷ್ಟು ದೊಡ್ಡ ಜ್ಞಾನಿಗಳಿಲ್ಲ. ಆದ್ರಿಂದಾಗಿ ಜಗತ್ತಿನ ಪ್ರತಿಯೊಂದು ಅಂದ್ರೆ ದೇವರ ಹಾಗೆ ಪ್ರತಿ ಸೂಕ್ಷ್ಮವೂ ಕೂಡ ಅರಿವಿನ ಆಳ ಆ ಗೊತ್ತಿಲ್ಲದೆ ಹೋದ್ರೂ ಕೂಡ ಅದರ ಆಗು ಹೋಗುಗಳು, ಬ್ರಹ್ಮಾಂಡದ ಒಳಗಿನ ಅದರ ಸ್ವಭಾವ, ಅದರ ಪ್ರವೃತ್ತಿ, ಅದಕ್ಕೆ ಮುಂದೆ ಆಗಬೇಕಾದ ಗಮ್ಯ, ಅಂದ್ರೆ ಸೇರ್ಬೇಕಾದ ಗಮ್ಯ, ಹೋಗ್ಬೇಕಾದ ದಾರಿ, ಇರ್ಬೇಕಾದ ಸ್ಥಿತಿ, ಇದೆಲ್ಲವೂ ಕೂಡ ಗೊತ್ತಿದೆ. ಅದನ್ನಾಗಿ ಸರ್ವಜ್ಞ. ಇದು ಗೊತ್ತಿರ್ಬೇಕಾದಕ್ಕೆ ಗೊತ್ತಿರ್ಬೇಕಾದದ್ದು ಆ, ಸರಿ ಗೊತ್ತಿದೆ ಅಂತ ಇಟ್ಕೊಳ್ಳಿ. ಏನು ಮಾಡ್ಲಿಕ್ಕಾಗ್ಲಿ, ನಮ್ಗೆಲ್ಲ ಗೊತ್ತು ರೀ, ಏನ್ ಮಾಡುದು, ನಮ್ ಕೈಲಿದೆಯಾ ಅಧಿಕಾರ, ಎಲ್ಲ ತಿಳಿದಿದೆ, ಹೇಗಾಗತ್ತೆ ಅಂತ ಗೊತ್ತು, ಯಾಕಾಗತ್ತೆ ಅಂತ ಗೊತ್ತು, ಯಾರು ಮಾಡುದು ಅಂತ ಗೊತ್ತು, ತಡೀಲಿಕ್ಕೆ ಆಗಲ್ಲ ನಮ್ ಕೈಲಿ, ನಾವು ನೋಡ್ತಾ ಪ್ರೇಕ್ಷಕರ ತರ ಇದ್ದೀವಿ ಅಂತ ನಾವೇ ಎಷ್ಟೋ ಸಲ ಹೇಳ್ತೇವೆ. ಆದ್ರೆ ಪ್ರಾಣದೇವನ ಸಾಮರ್ಥ್ಯ, ಅವನು ಸರ್ವಶಕ್ತಿ. ಸರ್ವಶಕ್ತಿ ಅಂತಂದ್ರೆ ಎಲ್ಲಾ ಬಗೆಯ ಕಾರ್ಯ ಕಾರ್ಯಗಳನ್ನು ಕೂಡ ಮಾಡಬಲ್ಲವನು, ಎಲ್ಲವನ್ನು ತಿಳಿದವನು, ಎಲ್ಲವನ್ನು ಕಾರ್ಯರೂಪಕ್ಕೆ ತರಬಲ್ಲವನು.
ಒಂದು ಬಲ್ಲವನು, ಒಂದು ಕಾರ್ಯರೂಪಕ್ಕೆ ತರಬಲ್ಲವನು. ಇದು ಭಗವಂತನ ಆ ಅನುಗ್ರಹದಿಂದ ಪ್ರಾಣ ಸಂಪಾದಿಸಿದ ವಿಶೇಷ ಸರ್ವಶಕ್ತಿ. ಸಕಲ ಗುಣಗಣ ಪೂರ್ಣರೂಪ ಪ್ರಗಲ್ಭ, ಪೂರ್ಣರೂಪ ಪ್ರಗಲ್ಭ, ಉನ್ನತವಾದ ಸುಂದರವಾದ ರೂಪರಾಶಿಯಿಂದ ಕೂಡಿದವ. ಬಹಳ ಚಂದ ಪ್ರಾಣದೇವ ಅಂದ್ರೆ. ನಮ್ಗೆ ಸಾಮಾನ್ಯ ಪ್ರಾಣನ ರೂಪದ ಕಲ್ಪನೆಯೇ ಇಲ್ಲ, ಯಾಕೆಂದ್ರೆ ಅದು ಕಷ್ಟ ಅಂತ ಮೋಸ್ಟ್ಲಿ ಮೋಸ್ಟ್ಲಿ ಬಿಟ್ಟಿದ್ದಾರೆ, ಅಥವಾ ಎಲ್ಲರಿಗೂ ತಿಳಿಯುವಂಥದ್ದಲ್ಲ, ಯಾರಿಗೆ ಬೇಕೋ ಅವರೇ ಪ್ರಯತ್ನ ಪಟ್ಟು ತಿಳಿಲಿಕ್ಕಾಗುವಂಥದ್ದು. ಯಾಕೆಂದ್ರೆ ಅದು ಬಿಡುಗಡೆ ದಾರಿಯ ಕೀ. ಅದು ಸೀದಾ ಅದನ್ನೇ ಕೈ ಕೊಟ್ರೆ ಅವ್ರು ಎಲ್ಲಾ ಬಾಗಿಲಿಗೂ ಹಾಕಿ ಅದನ್ನು ತಿರುಗಿಸ್ಲಿಕ್ಕಾಗದೆ ಇಲ್ಲಿಗೆ ಬರುವಾಗ ಅದು ಸೊಟ್ಟಾಗಿ ಈ ಬಾಗಿಲು ತೆಗಿಲಿಕ್ಕಾಗದಾಗ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ಅದು ಹಂತ ಹಂತವಾಗಿ ಬೆಳೆದವನಿಗೆ ಆ ಪ್ರಾಣನ ರೂಪದ ಪರಿಚಯ ಕೊಡುವ ಹಾಗೆ ಪೂರ್ಣ ರೂಪ, ಪೂರ್ಣರೂಪ ಪ್ರಗಲ್ಭ, ಉನ್ನತವಾದ ರೂಪವಂತಿಕೆಯಿಂದ ಕೂಡಿದವನು. ನಾವು ಸಾಮಾನ್ಯ ಈಗ ಉಡುಪಿಯಲ್ಲೂ ಕೃಷ್ಣ ಮುಖ್ಯ ಪ್ರಾಣ ಅಂತ ಕರೀತಾರೆ, ಆದ್ರೆ ಅಲ್ಲಿ ಹೋಗಿ ನೋಡಿದ್ರೆ ನೀವು ನೋಡುವ ರೂಪ ಅದು ಪ್ರಾಣದೇವ ಅಂತ ಅನ್ನೋದು ಹನುಮಂತನದ್ದೇ ಕೈ ಮುಗಿದ ರೂಪ. ಲೋಕದಲ್ಲಿ ಹಾಗೇ ಉಪಾಸನೆಗೆ ಬರಲಿ ಅಂತ ದೇವರ ಸಂಕಲ್ಪ ಆದ್ರಿಂದಾಗಿ ಮೂಲ ರೂಪದ ಚಿಂತನೆ ಬಹಳ ಕಷ್ಟ. ಉದ್ಯದ್ರ ವಿಪ್ರಕರ ಸನ್ನಿಭ ಮಚ್ಚುತಾಂಕೆ ಸ್ವಾಸೀನಮಸ್ಯನುತಿ ನಿತ್ಯ ವಚಃ ಪ್ರವೃತ್ತಿಂ ಧ್ಯಾಯೇತ್ ಗದಾ ಭಯಕರಂ ಸುಕೃತಾಂಜಲಿಂ ತಾನಂ ತಂ ಪ್ರಾಣಂ ಯಥೇಷ್ಟತನುಂ ಕರ್ ಉನ್ನತ ಕರ್ಮಶಕ್ತಿಂ ಅಂತ ಆ ಆಚಾರ್ಯರೇ ಮಂತ್ರ ಸಮೂಹವನ್ನು ಎತ್ತಿಕೊಡುವಾಗ ಈ ಪ್ರಾಣ ಮಂತ್ರಕ್ಕೆ ಚಿಂತಿಸಬೇಕಾದ ರೂಪವನ್ನು ಅವರು ಹೇಳಿದ್ದಿದೆ. ಉದ್ಯದ್ರವಿ ಪ್ರಕರ ಸನ್ನಿಭಂ, ಹುಟ್ಟುವ ನೇಸರನ ರೂಪವನ್ನ ತೊಟ್ಟವನು, ಬಣ್ಣವನ್ನು ಹೊತ್ತವನು. ಅಚ್ಯುತಾಂಕೆ ಪ್ರಾ ಪರಮಾತ್ಮನ ಬಲತೊಡೆಯ ಮೇಲೆ ಕೂತವನು. ಉದ್ಯದ್ರವಿ ಪ್ರಕರ ಸನ್ನಿಭಂ ಅಚ್ಯುತಾಂಕೆ ಸ್ವಾಸೀನಂ ಅಸ್ಯ ನುತಿ ನಿತ್ಯ ವಚಃ ಪ್ರವೃತ್ತಿಂ, ನಿರಂತರ ಕೈ ಮುಗಿದು ಪರಮಾತ್ಮನ ಗುಣಗಾನಗಳನ್ನು ಮಾಡುವುದೇ ತನ್ನ ಮಹಾ ಕೆಲಸ ಅಂತ ನಿಯತ್ತಿನಿಂದ ಅರ್ಥ ಮಾಡಿಕೊಂಡು ಖುಷಿಪಟ್ಟುಕೊಂಡು ಮೈ ಮರೆತು ಹಾಡುವಂತಹ ದೊಡ್ಡಸ್ತಿಕೆ. ಯಾರು ನೋಡ್ತಾರೆ, ಏನು ಅನ್ಕೋತಾರೆ, ಅಯ್ಯೋ ಅವರು ನನ್ನನ್ನ ಇಷ್ಟೆಲ್ಲ ನೋಡಿದ್ಮೇಲೆ ನನ್ನ ಬಗೆಗೆ ಅವರು ಹೊಗಳ್ಬೇಕು, ಅಥವಾ ನನ್ನನ್ನು ಕಂಡು ವಿಸ್ಮಯದಿಂದ ಮುಖವರಳಿಸಿ ಹ್ಮ್ ಚಂದದ ನಗುವನ್ನ ತೋರಿ ಗೌರವಿಸ್ಬೇಕು ಅನ್ನುವ ಈ ಯಾವ ಬಯಕೆ ಇಲ್ಲದೆ ನುತಿ ನಿತ್ಯ ವಚಃ ಪ್ರವೃತ್ತಿಂ ಧ್ಯಾಯೇದ್ ಗದಾ ಭಯಕರಂ, ಒಂದು ಕೈಯಲ್ಲಿ ಗದೆ, ಎಡಗೈಯಲ್ಲಿ ಗದೆ, ಬಲಗೈಯಲ್ಲಿ ಅಭಯ. ಇದು ಪ್ರಾಣನ ಅನುಗ್ರಹದ ಜಿ ದೃಷ್ಟಿ ಬೀರುವ ರೂಪ.
ಆ ಗದಾಭಯಕರಂ ಸುಕೃತಾಂಜಲಿಂ, ಇನ್ನೆರಡು ಕೈಯಲ್ಲಿ, ಒಟ್ಟು ನಾಲ್ಕು ಕೈ, ಎರಡು ಕೈಗಳಲ್ಲಿ ಒಂದು ಗದೆ ಒಂದು ಅಭಯವಾದ್ರೆ ಇನ್ನು ಎರಡು ಕೈಗಳಲ್ಲಿ ಸುಕೃತಾಂಜಲಿಂ ತಂ ಪ್ರಾಣಂ, ಎರಡು ಕೈಗಳನ್ನ ಮುಗಿದು ದೇವರಿಗಾಗಿ ಯಾವಾಗ್ಲೂ ಕೈ ಮುಗಿಯುವ ಒಂದು ಸ್ವಭಾವ. ಸುಕೃತಾಂಜಲಿಂ ತಂ ಪ್ರಾಣಂ ಯಥೇಷ್ಟ ತನುಂ, ಇಷ್ಟವಾದ ರೂಪವನ್ನು ತೊಡಬಲ್ಲವರು. ಹಾಗಾಗಿಯೇ ನಮಗೆ ಕಾಣುವಾಗ ಅವರು ಪ್ರಾಣನ ರೂಪ ಅಂದಾಗ ಹನುಮಂತನಂತೆ ಕಾಣುವಂಥದ್ದು. ಯಥೇಷ್ಟ ತನುಂ, ಇಷ್ಟ ಬರುವ ಶರೀರವನ್ನ ತೊಡಬಲ್ಲವರು, ಇಷ್ಟದ ರೀತಿಯಲ್ಲಿ ಬೆಳೆಯಬಲ್ಲವರು, ಇಷ್ಟದ ಆ ಶರೀರಗಳಲ್ಲಿ ಇದ್ದು ಅವುಗಳಿಂದ ಕಾರ್ಯಭಾರವನ್ನ ಲೋಕಕ್ಕೆ ಮಾಡಿಕೊಡುವವರು. ಹೀಗೆ ಯಥೇಷ್ಟತನುಂ ಉನ್ನತ ಕರ್ಮಶಕ್ತಿಂ, ಇದನ್ನೇ ಇಲ್ಲಿ ಹೇಳಿದ್ದು ಸರ್ವಶಕ್ತಿ, ಉನ್ನತ ಕರ್ಮಶಕ್ತಿ. ಇದರಷ್ಟು ಉನ್ನತವಾದ ವ್ಯಕ್ತಿತ್ವ, ಕರ್ಮದ ವೈವಿಧ್ಯ, ವೈಶಿಷ್ಟ್ಯ ಇನ್ನೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಜೀವಲೋಕದಲ್ಲಿ. ಅದಕ್ಕಿಂತ ಮೀರಿದ ಪರಮಾತ್ಮ ತತ್ವ ಅದು ಮೀರಿದ್ದೇ. ಹೀಗೆ ಅವನನ್ನ ಚಿಂತಿಸಬೇಕು. ಸಕಲ ಗುಣಗಣಾಪೂರ್ಣ ರೂಪ ಪ್ರಗಲ್ಭ, ಸಕಲ ಗುಣಗಳಿಂದ ಆ ಪೂರ್ಣ ತುಂಬಿದ ಕೊಡದಂತಿರುವಂತಹ, ರೂಪದಿಂದಲೂ ಗುಣದಿಂದಲೂ ತುಂಬಿ ತುಳುಕುವ ಎತ್ತರದ ವ್ಯಕ್ತಿತ್ವ ಇರುವಂತಹ ಪ್ರಾಣ ಅವನು ನಿರ್ವಿಕಾರನಾಗಿರ್ಲಿಕ್ಕೆ ಕಾರಣ ಎಲ್ಲವೂ ಇದು ಆಗ್ಬೇಕಾದದ್ದು ಅಂತ ಗೊತ್ತಿದ್ದದ್ರಿಂದ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವಂಥದ್ದಿಲ್ಲ. ನಮ್ಗೆ ಯಾಕೆ ತಲೆ ಕೆಡುತ್ತೆ ಅಂದ್ರೆ, ನಾವು ನಾವ್ ಅನ್ಕೊಂಡಾಗ ಆಗ್ತಿಲ್ಲ ಅಂತ ಒಂದು, ನಿಜವಾಗಿ ಏನಾಗ್ಬೇಕಾಗಿದೆ ಅಂತ ಗೊತ್ತಿಲ್ಲ ಅನ್ನೋದು ಇನ್ನೊಂದು. ಈ ಕಾರಣಕ್ಕಾಗಿ ನಮ್ಮ ಮುಖ ಯಾವಾಗ್ಲೂ ಗಂಟಾಕೊಂಡಿರುತ್ತೆ, ಅಥವಾ ಟೆನ್ಷನ್ ಅಲ್ಲಿ ಇರುತ್ತೆ, ಅಥವಾ ಬೋರ್ ಮಾಡ್ಕೊಂಡು ಮುಖ ಸಪ್ಪೆ ಮಾಡ್ಕೊಂಡು ಕೂತಿರ್ತೇವೆ. ಆದ್ರೆ ಪ್ರಾಣದೇವನಿಗೆ ಹಾಗಿಲ್ಲ. ಇನ್ನು ಸ್ವಚ್ಛ ಸ್ವಚ್ಛಂದ ಮೃತ್ಯು ಸುಖಯಸಿ ಸುಜನಂ ದೇವ ಅಂತ ಸಂಬೋಧನೆ ಮಾಡ್ತಾರೆ. ಆ ಯಾವುದೇ ರೀತಿಯಾದ ಕೊರತೆ ಇಲ್ಲದವನು ಸ್ವಚ್ಛ ಸ್ವಚ್ಛಂದ ಮೃತ್ಯು, ಸಾವನ್ನೇ ಗೆದ್ದವನು ಮತ್ತು ಉಸಿರಾಡಿಸ್ತಾ ಅಲ್ಲಿ ತನಕ ಎಲ್ಲರನ್ನೂ ಸಾಯಗೊಡದವನು. ಉಸಿರಿರುವ ತನಕವೂ ಕೂಡ ಅವನಿಗೆ ದೇಹದಲ್ಲಿ ನಾಶ ಇಲ್ಲ, ಸ್ಮೃತಿಯಲ್ಲಿ ಎಚ್ಚರ ತಪ್ಪುವುದಿಲ್ಲ. ಇನ್ನು ನೂರಾರು ತರದ ಕೆಲಸಗಳು, ಕಣ್ಣು ನೋಡುವುದಾಗ್ಲಿ ಕಿವಿ ಕೇಳುವುದಾಗ್ಲಿ, ಇದೆಲ್ಲ ಆಗದೆ ಹೋಗುವುದು ಅನ್ನೋದೊಂದು ಸಾವೇ. ಅವನು ಯಾವತ್ತೂ ಕೂಡ ತನಗೆ ನೋಡ್ಲಿಕ್ಕಾಗ್ಲಿಲ್ಲ, ಕೇಳಲಿಕ್ಕಾಗ್ತಿಲ್ಲ ಅನ್ನುವ ಈ ದುಸ್ಥಿತಿಗೆ ಆತ ಬರಲ್ಲ ಅಂತ ಒಂದು. ಮತ್ತು ಆತ ಇರುವ ತನಕ ನಮ್ಮ ಇಂದ್ರಿಯಗಳಲ್ಲಿ ಅವನ ಶಕ್ತಿಯ ಕೊರತೆ ಉಂಟಾದಾಗ, ವ್ಯಾನದ ಕೊರತೆ ಉಂಟಾಯಿತು ಅಂದ್ರೆ ಕತ್ತು ತಿರುಗಿಸ್ಲಿಕ್ಕಾಗಲ್ಲ, ಕಾಲ್ ಬೆಂಡ್ ಮಾಡ್ಲಿಕ್ಕಾಗಲ್ಲ, ದೇಹ ಬಗ್ಗಿಸ್ಲಿಕ್ಕಾಗಲ್ಲ, ವ್ಯಾಯಾಮ ಮಾಡ್ಲಿಕ್ಕಂತೂ ಸುತರಾಂ ಸಾಧ್ಯ ಇಲ್ಲ.
ಹೀಗೆ ಒಂದೊಂದು ಆ ಸ್ಥಾನದಿಂದ ಪ್ರಾಣ ಮಾಡುವ ಕೆಲಸ ನಮ್ಮನ್ನ ಸಾವಿನಿಂದ ಆಚೆಗೆ ತರ್ತಾ ಇರುತ್ತೆ. ಓ ದೇವ, ಓ ಕ್ರೀಡಾರೂಪನೇ, ಕ್ರೀಡೆ ಲೀಲೆಯಿಂದ ಜಗತ್ತಿನ ಸಕಲ ಕಾರ್ಯಭಾರಗಳನ್ನ ಭಗವಂತನ ಪ್ರೀತಿಗಾಗಿ ಇಂದ್ರಿಯಗಳಲ್ಲಿ ನಿಂತು ಮಾಡುವವನೇ. ಎಷ್ಟು ಅರ್ಥ ಹೇಳ್ಬೋದು ದೇವ ಶಬ್ದಕ್ಕೆ, ಅದಕ್ಕೆ ಎಷ್ಟು ಧಾತುಗಳ ಅರ್ಥ ಇದೆಯೋ ಅಷ್ಟು ಅರ್ಥದ ಪ್ರಧಾನ ಅರ್ಥ ಭಗವಂತ ಆದರೂ ಕೂಡ ಅದರ ಎರಡನೆಯ ಆ ಭಾಗವಾಗಿ ಅಮುಖ್ಯಾರ್ಥದಲ್ಲಿ ಪ್ರಾಣದೇವನಿಗೂ ಕೆಲವು ವಿಶೇಷ ಗುಣಗಳು ಜೀವಲೋಕಕ್ಕೆ ಸಂಬಂಧಪಟ್ಟಂತೆ ಇರುವುದಾದ್ರಿಂದ ಅವನನ್ನು ದೇವ ಅಂತ ಕರೆದ್ರು. ದೇವ, ನೀನು ಸುಜನಂ ಸುಖಯಸಿ, ನೀನು ಸಜ್ಜನರನ್ನು ಸುಖಪಡಿಸುತ್ತಿ, ಸಂತೋಷದಲ್ಲಿ ಇರಿಸುತ್ತಿ. ಕಿಂ ಚಿತ್ರಮತ್ರ, ಇಲ್ಲಿ ಆಶ್ಚರ್ಯ ಏನಿದೆ? ನೀನು ಇಷ್ಟು ಕಾರ್ಯ ಮಾಡ್ತಿ, ನೀನು ಸಜ್ಜನರಿಗೆ ಆಸರೆ ಕೊಡ್ತಿ, ನೀನು ಅವರಿಗೆ ಬದುಕಿನಲ್ಲಿ ಆ ಬೇಕಿರುವ ಬೆಳಕನ್ನ ಚೆಲ್ತಿ ಅನ್ನೋದು ಏನು ದೊಡ್ಡ ವಿಷಯ ಅಲ್ಲ. ಯಾಕೆಂದ್ರೆ ನಿನಗೆ ವಿಶೇಷವಾಗಿ ನಾರಾಯಣನ ಶ್ರೀರಕ್ಷೆ ಇದೆ. ತ್ರಾತ ಯಸ್ಯ ತ್ರಿಧಾಮ, ತ್ರಿಧಾಮ ಅಂದ್ರೆ ಭಗವತ, ಯಸ್ಯ ತ್ರಿಧಾಮ ತ್ರಾತ, ವೈಕುಂಠ ಶ್ವೇತದ್ವೀಪ ಅನಂತಾಸನಗಳೆಂಬ ಮೂರು ಸ್ಥಾನಗಳಲ್ಲಿ ನಿರಂತರವಾಗಿ ನೆಲೆಸಿ ಬೆಳಕಿನ ಮಳೆಯನ್ನೇ ಸುರಿಸುತ್ತಿರುವಂತಹ ಭಗವಂತ ನಿನಗೆ ಬೆಳಕಿನಿಂದಲೇ ರಕ್ಷಣೆಯನ್ನು ಕೊಡ್ತಾ ಇದ್ದಾನೆ. ತ್ರಾತ ಯಸ್ಯ ತ್ರಿಧಾಮ. ಅಷ್ಟೇ ಅಲ್ಲ, ಇಡೀ ವಿಶ್ವವೇ ನಿನ್ನ ವಶದಲ್ಲಿದೆ. ಜಗದುತ ವಶಗಂ. ಇನ್ನು ಶಂಕರಾದಿ ಸುರಗಣರು, ರುದ್ರಾದಿ ದೇವತೆಗಳೆಲ್ಲರೂ ಕೂಡ ನಿನಗೆ ಅತ್ಯಂತ ಹತ್ತಿರದವರು, ನಿನಗೆ ಅತ್ಯಂತ ಆತ್ಮೀಯರು. ಜೊತೆಗೆ ನಿನ್ನ ಬಗೆಗೆ ನೀನ್ ಏನು ಕೆಲಸ ಹೇಳ್ತೀಯೋ ಅದನ್ನ ಚತು ತಪ್ಪದೆ ಮಾಡ್ಲಿಕ್ಕೆ ಸಿದ್ಧರಾಗಿ, ಯಾಕಂದ್ರೆ ನಿನ್ನ ಆದೇಶದಿಂದ ಏನಾದ್ರೂ ಕೆಲಸ ಬಂತು ಅಂದ್ರೆ ಅವ್ರಿಗೆಲ್ಲ ಬಹಳ ಖುಷಿ. ಓಹ್, ಪ್ರಾಣದೇವರು ಹೇಳಿದ್ದನ್ನ ನಾವೆಲ್ಲ ಸೇರಿ ಮಾಡಬೇಕು, ಯಾಕಂದ್ರೆ ಅದು ಗುರುಸ್ಥಾನೀಯನಾದದ್ರಿಂದಾಗಿ. ಕಿಂಕರೋಮಿ, ನಾವು ನಮ್ಮ ಫ್ರೆಂಡ್ ಇದ್ರೆ ಅವನೇನಾದ್ರೂ ಕೇಳಿದ್ರೆ ಏನ್ ಮಾಡ್ಲು ನಿನಗೆ, ನಿನಗೇನ್ ಸಹಾಯ ಬೇಕು ಹೇಳು. ಅಥವಾ ನಮ್ಮ ಗುರುಗಳಿದ್ರೆ, ಗುರುಗಳೇ ನಾನೇನ್ ಮಾಡ್ಬೇಕು ಹೇಳಿ, ನನ್ನಿಂದ ನಿಮ್ಗೆ ಏನಾದ್ರೂ ಉಪಯೋಗ ಆಗುವಂತ ಕೆಲಸಗಳಿದ್ರೆ ಹೇಳಿ, ನಾನು ನಿಶ್ಚಯವಾಗಿ ಮಾಡ್ತೇನೆ ಅಂತ ನಾವು ಹೇಳ್ತೀವೋ ಇಲ್ವೋ? ಹಾಗೆ ಹೇಳಿ ಮಾಡ್ಬೇಕು. ಹಾಗೆ ಮಾಡ್ತಾರೆ ಶಂಕರಾದಿ ಸುರಗಣ. ಆದ್ರಿಂದಾಗಿ ಅವರಿಗೆಲ್ಲ ಅಂತಹ ಆ ಲೋಕಕ್ಕೆ ಸಹಾಯ ಮಾಡುವ ಅಥವಾ ಲೋಕದಲ್ಲಿ ಆ ತಮ್ಮ ಅಸ್ತಿತ್ವದ ಮೂಲಕ ನಂಬಿಕೆಗಳಿಗೆ ಇನ್ನಷ್ಟು ಹೆಚ್ಚು ಬಲ ತುಂಬುವ ಸಾಮರ್ಥ್ಯ ಅವರಿಗೂ ಬಂದದ್ದು. ಉಳಿದ ದೇವತೆಗಳೆಲ್ಲ ಪ್ರಾಣದೇವರಿಗೆ ಪರಮಾತ್ಮನನ್ನ ಪೂಜಿಸ್ತಾರೆ ಅನ್ನೋದು ಸತ್ಯ. ಆದ್ರೆ ಪರಮಾತ್ಮನ ಹತ್ತಿರಕ್ಕೆ ಕರೆದೊಯ್ಯುವ ಮಹಾತತ್ವವೆನಿಸಿ ಪರಮಾತ್ಮನ ಎಲ್ಲ ಕಾರ್ಯಭಾರಗಳನ್ನ ನೂರಕ್ಕೆ ನೂರು ಸರಿಯಾಗಿ ಅರ್ಥೈಸಿಕೊಂಡಂತಹ ವ್ಯಕ್ತಿತ್ವ ಇದ್ರೆ ಅದು ಪ್ರಾಣದೇವ. ಆದ್ರಿಂದಾಗಿ ಅವನ ಸೇವೆ ಕೂಡ ನಮಗೆ ಅತ್ಯಂತ ಜೀವನದಲ್ಲಿ ಮುಖ್ಯ. ಗುರುಸ್ಥಾನೀಯನಾಗಿ ಬ್ರಹ್ಮಾಂತಹ ಗುರವ ಸಾಕ್ಷಾತ್ ಚತುರ್ಮುಖನ ತನಕದ ಎಲ್ಲ ದೇವತೆಗಳು ಕೂಡ ಕೆಳಗಿನ ಕೆಳಗಿನ ದೇವತೆಗಳಿಗೆ ಮೇಲಿನ ಮೇಲಿನ ದೇವತೆಗಳು ಗುರುಗಳೇ. ಆ ಸ್ಥಾನದಲ್ಲಿ ಇಟ್ಟುಕೊಂಡೇ ಕಿಂಕರೋಮಿ ಕಿಂಕರೋಮಿ ಅಂತ ಕೇಳ್ತಾ ಇರ್ತಾರೆ. ಆದ್ರಿಂದಾಗಿ ಶಂಕರರೇ ಕಿಂಕರರು, ಅವರೇ ಮುಖ್ಯವಾದ ಸೇವಕರು ಅಂತ ಆ ದೇವರ ಒಲುಮೆ ಇದ್ದದ್ರಿಂದ ಇದೆಲ್ಲ ಸಾಧ್ಯ ಆಯಿತು ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಆ ಶ್ಲೋಕವನ್ನು ಒಂದ್ಸರ್ತಿ ನಿಧಾನಕ್ಕೆ ಓದ್ತೇನೆ, ನೀವೆಲ್ಲರೂ ಒಟ್ಟಿಗೆ ಹೇಳಿ. ತ್ರಿಷ್ವಪ್ಯೇವಾವತಾರೇಷು ಅರಿಭಿರಪಘೃಣಂ ಹಿಂಸಿತೋ ನಿರ್ವಿಕಾರಃ ಸರ್ವಜ್ಞ ಸರ್ವಶಕ್ತಿಃ ಸಕಲ ಗುಣಗಣ ಸಕಲ ಗುಣಗಣ ಪೂರ್ಣರೂಪ ಪ್ರಗಲ್ಭ. ಆ ಪೂರ್ಣರೂಪ ಅದು ಇರ್ಲಿ. ಪೂರ್ಣರೂಪ ಪ್ರಗಲ್ಭ ಸ್ವಚ್ಛ ಸ್ವಚ್ಛಂದ ಮೃತ್ಯು ಸುಖಯಸಿ ಸುಜನಂ ದೇವಕಿಂ ಚಿತ್ರಮತ್ರ ತ್ರಾತಾ ಯಸ್ಯ ತ್ರಿಧಾಮ ಜಗದುತ ವಶಗಂ ಕಿಂಕರಾ ಶಂಕರಾದ್ಯಾಹ. ಈ ಸ್ತೋತ್ರದ ಈ ಒಂದು ಶ್ಲೋಕವನ್ನು ವಿಶೇಷವಾಗಿ ನಾವು ಮತ್ತೆ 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 ಉಪಾಸನೆ ಮಾಡಿದರೆ ಪ್ರಾಣದೇವರ ವಿಶೇಷ ಅನುಗ್ರಹ, ಉಳಿದ ದೇವತೆಗಳ ವಿಶೇಷ ಅನುಗ್ರಹ, ಏನೇ ಜೀವನದಲ್ಲಿ ನಮ್ಮ ಗ್ರಹ ದೋಷಗಳಿಂದ ಉಂಟಾಗುವಂತಹ ಕರ್ಮದ ಪಾಕ ಅದು ನಮ್ಮನ್ನ ಪೀಡಿಸ್ತಾ ಇದೆ ಅಂತಂದಾಗ ಗುರು ಅನುಗ್ರಹ ಆಯಿತು ಅಂದ್ರೆ ಎಲ್ಲ ಪರಿಹಾರ ಆಗುತ್ತೆ. ಗುರುಗಳ ಬಗ್ಗೆ ಸರಿಯಾದ ಚಿತ್ರಣ ಮತ್ತು ಹೆಚ್ಚು ಉಪಾಸನೆಗೆ ನಮಗೆ ಧೈರ್ಯವನ್ನು ತುಂಬುವ ಮಾತುಗಳು ಈ ಸಾಲಿನಲ್ಲಿ ಬಂದದ್ದು. ಇದನ್ನ ಸಾಧ್ಯವಾದಷ್ಟು ಬಾರಿ, ನೂರಾರು ಬಾರಿ ಹೇಳಿದ್ರೆ ತುಂಬಾ ವಿಶೇಷ.
ಇಲ್ಲ ಅದನ್ನ ನಿತ್ಯದ ಒಂದು ಪ್ರಾರ್ಥನೆಯ ಭಾಗವಾಗಿ, ಪ್ರತಿಯೊಂದು ಶ್ಲೋಕವೂ ಹಾಗೆ, ಆದ್ರೆ ಇದರಲ್ಲಿ ವಿಶೇಷವಾಗಿ ಒಂದು ಗುರು ಚರಿತ್ರೆಯನ್ನ, ಗುರು ಸ್ವರೂಪವನ್ನ ಅತ್ಯಂತ ಶ್ರದ್ಧೆಯಿಂದ ಉಪಾಸನೆ ಮಾಡಿದವನಿಗೆ ಫಲ ಸಿಗುವ ರೀತಿಯಲ್ಲಿ ನಿರೂಪಣೆಯಾಗಿದೆ ಅನ್ನುವ ಕಾರಣಕ್ಕಾಗಿ ಇದನ್ನ ನಿತ್ಯ ಅನುಸಂಧಾನ ಮಾಡೋಣ. ಇವತ್ತು ಇಲ್ಲಿಗೆ ಈ ಚಿಂತನೆಯನ್ನು ಮುಗಿಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.